ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಅಭ್ರಮಂ ಮಂಗರಹಿತಮಜಲಂ ವಿಮಲಂ ಸದಾ ಆನಂದ ತೀರ್ಥಮತುಲಂ ಭಜೆ ತಾಪತ್ರಯನಾಶಿನಂ. ಚಿತ್ರೇ ಪ್ರದೇಶ ಗಂಭೀರೈಃ ವಾಕ್ಯಮಾನೇ ಖಂಡಿತೆ ಗುರುಭಾವಂ ಜಯಂತಿ ಪಾದಶ್ರೀ ಜಯತೀರ್ಥವಃ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಪ್ರಿತಾಂ ವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ವಿಜೇಂದ್ರ ತೀರ್ಥರು, ಜಯತೀರ್ಥರು, ವಿಶೇಷವಾಗಿ ರಾಘವೇಂದ್ರ ತೀರ್ಥರ ಮೃತ್ತಿಕಾ ಬೃಂದಾವನ, ಅದರಲ್ಲೂ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಭಗವಂತ ಎಲ್ಲರಿಗೂ ರಾಯರ ಭಕ್ತರಿಗೆ ರಾಯರ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರು ಅನುಗ್ರಹ ಹೇಗೆ ರೀತಿ ಆಗುತ್ತೆ ಅದಕ್ಕೋಸ್ಕರ ಒಬ್ರು ಕಾಮೆಂಟ್ ಮಾಡಿದ್ರು, ದೀಪಗಳನ್ನ ಹಚ್ಚಬೇಕು ನಾವು, ದೀಪ ಹಚ್ಚಿದರೆ ಏನು ಫಲ ಸಿಗುತ್ತೆ ಅಂತ. ಅದಕ್ಕೋಸ್ಕರವಾಗಿ ದಾಸರಾಯರು ಹೇಳ್ತಾರೆ ಅದರಲ್ಲಿ, ದೀಪಂಜ್ಯೋತಿ ಪರಬ್ರಹ್ಮ ದೀಪೇನ ಪರಾಗಿಣೆ ದೀಪೇನ ಅರಿತೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ಅಗ್ನಿನಾಗ್ನಿ ಸಮಿದ್ಧತೆ ಕವಿಗ್ರಹ ಪತಿರ್ಯುವಾಟ್ ಅವ್ಯವಾಡ್ ಜುಕ್ವಾಸ್ಯ ಇತಿ ಮಂತ್ರೇಣ ದೀಪಂ ಪ್ರಜ್ವಾಲನಿ ವಿನಿಯೋಗ. ಈ ದೀಪವನ್ನ ಪ್ರತಿಯೊಬ್ಬರು ದೀಪವನ್ನ ಹಚ್ಚಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಅದರಲ್ಲೂ ಗುರುಗಳ ವಿಶೇಷವಾಗಿ ಏನಪ್ಪಾ ಅಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಇಲ್ಲ ನಿಮ್ಮ ಮನೆಯಲ್ಲಿ ಒಂದು ನಂದಾದೀಪವನ್ನು ಹಚ್ಚಬೇಕು. ಆ ನಂದಾದೀಪದಲ್ಲಿ ಎಣ್ಣೆಯಲ್ಲಿ ನಾರಾಯಣ ಇರ್ತಾನೆ, ಬತ್ತಿ ಲಕ್ಷ್ಮೀದೇವಿ ಇರ್ತಾಳೆ, ಅಗ್ನಿಯಲ್ಲಿ ಮುಖ್ಯಪ್ರಾಣ ದೇವರು ಇರ್ತಾರೆ. ಅದಕ್ಕೋಸ್ಕರವಾಗಿ ನಮ್ಮ ಮನೆಯಲ್ಲಿ ದೀಪವನ್ನು ಹಚ್ಚಿದಾಗ ಭೂತ ಪ್ರೇತ ಪಿಶಾಚಾದಿಗಳು ಬರುವುದಿಲ್ಲ. ನಮ್ಮ ಮನೆಯ ಸುತ್ತಲೂ ಭಗವಂತನೇ ನಮ್ಮನ್ನು ಕಾಯ್ತಾ ಇರ್ತಾನೆ. ಅದಕ್ಕೋಸ್ಕರವಾಗಿ ಈ ನಂದಾದೀಪವನ್ನು ಹಚ್ಚಿದಾಗ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ, ಆ ಗುರುಗಳ ಅನುಗ್ರಹ, ನಮ್ಮ ರಾಯರ ಅನುಗ್ರಹ ಸಂಪೂರ್ಣ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ರಾಯರ ಮುಂದೆ ತುಪ್ಪ ದೀಪವನ್ನು ಹಚ್ಚಿದಾಗ ಯಾವ ಫಲ ಸಿಗುತ್ತೆ ನಮಗೆ? ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗಿ ತುಪ್ಪ ದೀಪ ಹಚ್ಚಿದ್ರೆ ನಮ್ಗೇನು ಫಲ ಸಿಗುತ್ತೆ? ಆ ತುಪ್ಪ ದೀಪವನ್ನ ಎರಡು, ನಾಲ್ಕು, ಐದು ಹಚ್ಚಬಹುದು, ನವ ಅಂದ್ರೆ ಒಂಬತ್ತು ಹಚ್ಚಬಹುದು. ಈ ತರ ದೀಪವನ್ನು ಹಚ್ಚಿದಾಗ ಸಂತಾನ ಭಾಗ್ಯ ಆಗ್ತಕ್ಕಂಥ ಭಾಗ್ಯ, ಅದ್ಭುತವಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳಿಗೆ ಈ ತುಪ್ಪ ದೀಪವನ್ನು ಹಚ್ಚಿ ಹಚ್ಚಬೇಕಾದ್ರೆ ಯಾವ ರೀತಿ ಹಚ್ಚಬೇಕು? ದೀಪದಲ್ಲಿ ಪ್ರಾರ್ಥನೆ ಮಾಡೋ ಗುರುಗಳ ಹತ್ರ ಬಂದು ಪ್ರಾರ್ಥನೆಯನ್ನು ಮಾಡ್ಕೊಬೇಕು. ಭಗವಂತ, ನೀನು ಕೊಟ್ಟಿರ್ತಕ್ಕಂಥ ದೇಹ ಇದು. ನನ್ನ ದೇಹದಲ್ಲಿ ಯಾವುದೇ ಒಂದು ಕಷ್ಟಗಳಿದ್ರೂ ನೀನೇ ಪರಿಹಾರ ಮಾಡ್ಬೇಕಪ್ಪ, ರುಜಿನ ರೋಗಗಳಿದ್ರೂ ನೀನೇ ಪರಿಹಾರ ಮಾಡ್ಬೇಕಪ್ಪ. ಈ ಎಲ್ಲ ಪರಿಹಾರ ಮಾಡೋಕ್ಕೋಸ್ಕರವಾಗಿ ನಾನೇನು ಮಾಡ್ತಾ ಇಲ್ಲೋ, ನನ್ನಲ್ಲದೆ ನೀನು ನಿಂತು ಈ ಕೆಲಸವನ್ನು ಮಾಡಿಸ್ತಿದ್ಯಾ. ಈ ಕೆಲಸದಿಂದ ನಮ್ಮ ಮನೆಯಲ್ಲಿ ಯಾವುದೇ ಒಂದು ಕಷ್ಟಗಳಿದ್ರೂ, ಮಕ್ಕಳ ವಿದ್ಯಾಭ್ಯಾಸ ಆಗ್ಬೋದು, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಮಕ್ಕಳು ಆಗದೆ ಇರ್ತಕ್ಕಂಥವ್ರು ಆಗಿರ್ಬೋದು, ಮದುವೆ ಆಗಿರ್ತಕ್ಕ ಆಗದೆ ಇರ್ತಕ್ಕಂಥವ್ರು ಆಗಿರ್ಬೋದು, ಮತ್ತೆ ಮದುವೆ ಆಗಿ ಬೇರೆ ಬೇರೆ ರೀತಿ ಆಗಿರುತ್ತೆ, ಗಂಡ ಹೆಂಡತಿ ಎಲ್ಲ ಬೇರೆ ಬೇರೆ ಆಗಿರ್ತಾರೆ, ಆ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರ್ತದೆ. ಅದಕ್ಕೋಸ್ಕರವಾಗಿ ಈ ತುಪ್ಪದ ದೀಪದಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಯಾಕೆಂದ್ರೆ ಆ ತುಪ್ಪದಲ್ಲಿ ಭಗವಂತ ಸಾಕ್ಷಾತ್ ನಾರಾಯಣ ಮತ್ತು ಮಹಾಲಕ್ಷ್ಮೀ ದೇವಿ ಇಬ್ರು ವಾಸವಾಗಿರ್ತಾರೆ. ಅದಕ್ಕೋಸ್ಕರವಾಗಿ ಆ ಬತ್ತಿಯಲ್ಲಿ ಲಕ್ಷ್ಮೀದೇವಿ ಇರೋದ್ರಿಂದ, ಆ ತುಪ್ಪದಲ್ಲಿ ನಾರಾಯಣ ಇರೋದ್ರಿಂದ, ಆ ಅಗ್ನಿಯಲ್ಲಿ ಮುಖ್ಯ ಪ್ರಾಣದೇವರು ಇರೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅತಿ ಜಾಸ್ತಿ ಇರುತ್ತಂತೆ. ಅದರಲ್ಲೂ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮುಂದೆ ಆ ದೀಪವನ್ನು ಹಚ್ಚಿದಾಗ ನಾವು ಅನ್ಕೊಂಡಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಈ ಸಮಸ್ಯೆಗಳೆಲ್ಲ ಪರಿಹಾರ ಆದಾಗ ಆ ಸಮಸ್ಯೆಗಳಲ್ಲಿ ಯಾವುದೇ ಒಂದು ತೊಂದರೆಗಳಿದ್ರೂ ನಮ್ಗೆ ಅನುಗ್ರಹವನ್ನು ಮಾಡ್ತಕ್ಕಂಥ ಆಗ್ತಂತೆ. ಆ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು? ಬೆಳಗ್ಗೆಯ ಸಮಯದಲ್ಲಿ ಆ ದೀಪವನ್ನು, ತುಪ್ಪ ದೀಪವನ್ನು ಹಚ್ಚಬೇಕು. ಮತ್ತೆ ಸಾಯಂಕಾಲ ಸಮಯದಲ್ಲಿ ಹಚ್ಚಬೇಕು. ಮಧ್ಯಾಹ್ನ ಸಮಯದಲ್ಲಿ ಹಚ್ಚಿದರೆ ಭಗವಂತ ಕೇಳಲ್ಲ ಅಂತ. ಅದಕ್ಕೋಸ್ಕರವಾಗಿ ಬೆಳಗ್ಗಿನ ಹೊತ್ತು, ಸಾಯಂಕಾಲದ ಹೊತ್ತು ದೀಪವನ್ನು ಹಚ್ಚಿ, ಆ ದೀಪವನ್ನು ಹಚ್ಚಿದ ಸಮಯದಲ್ಲಿ ನಾವು ದೀಪ ಹಚ್ಚುತ್ತಾ ಇದ್ದೀರಿ ಗುರುಗಳೇ ಅಂದ್ಬಿಟ್ಟು ದೇವರನ್ನು ನೋಡಿಸ್ಬಿಟ್ಟು ಹೋಗ್ತಾರೆ. ಅದಲ್ಲ, ಆ ದೀಪವನ್ನು ಹಚ್ಚಿ ನಾವು ಸಂಕಲ್ಪವನ್ನು ಮಾಡಿ ಆ ದೀಪದ ಸುತ್ತ ಇಟ್ ಕೈಯಲ್ಲಿ ದೀಪವನ್ನು ಇಟ್ಕೊಂಡು, ತುಪ್ಪ ದೀಪವನ್ನು ಇಟ್ಕೊಂಡು ಒಂದು ತಟ್ಟೆಯಲ್ಲಿ ಇಪ್ಪತ್ತೊಂದು ಪ್ರದಕ್ಷಿಣೆ ಬರಬೇಕು. ರಾಯರ ಬೃಂದಾವನಗಳೆಲ್ಲಿದೆ, ಯಾವ ಯಾವ ಕ್ಷೇತ್ರಕ್ಕೆ ಹೋಗ್ತೀರಾ ನೀವು, ಎಲ್ಲಿ ಎಲ್ಲಿ ಬೃಂದಾವನಗಳಿದೆ, ನಾವು ಹಚ್ಚಿದ ತುಪ್ಪ ದೀಪವನ್ನ ತೆಗೆದುಕೊಂಡು ಬಂದು ಇಪ್ಪತ್ತೊಂದು ಪ್ರದಕ್ಷಿಣೆ ಬಂದಾಗ ಆ ಪ್ರದಕ್ಷಿಣೆಯಲ್ಲಿ ಮಾಡಿರ್ತಕ್ಕಂಥ ಫಲ, ತುಪ್ಪ ದೀಪ ಹಚ್ಚಿರ್ತಕ್ಕಂಥ ಫಲ ಆ ಭಗವಂತ ನಿಮ್ಗೆ ಅನುಗ್ರಹವನ್ನು ಮಾಡ್ಬಿಡ್ತಾನೆ. ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡ್ತೀರಿ ಗುರುಗಳೇ, ಅಷ್ಟೊತ್ತಿಗೆ ಆರೋಗ್ಬಿಡುತ್ತಲ್ಲ, ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಆರಿದ್ರೂ ಪರವಾಗಿಲ್ಲ, ಆ ತುಪ್ಪ ದೀಪ ಇರುತ್ತಲ್ಲ ಕೈಯಲ್ಲಿ ಇಟ್ಕೊಂಡಿರ್ತೀರಲ್ಲ, ಆ ಇಟ್ಕೊಂಡಿರ್ತಕ್ಕಂಥ ಸುತ್ತು ಪ್ರದಕ್ಷಿಣೆ ಬಂದಾಗ ನಂಗೆ ಒಳ್ಳೆ ಜ್ಞಾನವನ್ನು ಕೊಡ್ತಾನಂತೆ, ಒಳ್ಳೆ ಬುದ್ಧಿಯನ್ನು ಕೊಡ್ತಾನಂತೆ, ಸತ್ಸಂಗ ಕೊಡ್ತಾನಂತೆ, ಸಂಘವಾಗಲಿ ಸಾಧು ಸಂಘ ಕೊಡ್ತಾನಂತೆ ಭಗವಂತ. ಇಂಥ ಎಲ್ಲ ಕೊಡ್ಬೇಕಾದ್ರೆ ನಮ್ಮ ಗುರುಗಳೇ ವಿಶೇಷ ಅನುಗ್ರಹ ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ನೀವು ಅನುಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಸಿದ್ಧಿ ಆಗ್ಬೇಕಾದ್ರೆ ಈ ತುಪ್ಪ ದೀಪದಿಂದ ಬಹಳ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅಂತ ಗುರುಗಳ ಸೇವೆಯನ್ನ ಆ ತುಪ್ಪ ದೀಪವನ್ನು ಹಚ್ಚಿ ಹಚ್ಚಿದಾಗ ನಮ್ಗೆಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಈ ಭಾಗ್ಯನೇ ಸಿಗೋದು. ಅದಕ್ಕೋಸ್ಕರ ದಾಸರು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಸುಖವಯ್ಯ ಅಂತ ಹೇಳ್ತಾರೆ ದಾಸರು. ಅದಕ್ಕೋಸ್ಕರವಾಗಿ ಇದೊಂಥರ ಎಲ್ಲ ಒಂದು ದೊಡ್ಡ ಭಾಗ್ಯ ಸಿಗುತ್ತೆ. ಯಾಕೆ ಅಂದ್ರೆ ಭಗವಂತ ನಮಗೆ ಒಳ್ಳೆ ಜನ್ಮ ಕೊಟ್ಟಿದ್ದಾನೆ. ಈ ಮನುಷ್ಯ ಜನ್ಮ ಬಹಳ ಅಪರೂಪ ಬರೋದು. ಆ ಮನುಷ್ಯ ಜನ್ಮ ಬಂದಿದೆ ಅಂದ್ರೆ ಭಗವಂತ ಕೇಳ್ತಾನೆ, ಯಮಧರ್ಮರಾಜ ಸತ್ತಾಗ ಯಮಧರ್ಮರಾಜ ಕೇಳ್ತಾನೆ, ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ. ಇಂಥ ಒಳ್ಳೆ ಶರೀರವನ್ನು ಕೊಟ್ಟಿದ್ಯಾ, ಒಳ್ಳೆ ಮನುಷ್ಯ ಜನ್ಮವನ್ನು ಕೊಟ್ಟಿದ್ಯಾ ಭಗವಂತ. ಈ ಶರೀರ ಕೊಟ್ಟಿರ್ತಕ್ಕಂಥ ಶರೀರದಲ್ಲಿ ನಿನ್ನ ಸೇವೆಯನ್ನ ಮಾಡಿಲ್ಲ ಅಂತ ಏನೋ ಪ್ರಯೋಜನ ನಂಗೆ. ಅದಕ್ಕೋಸ್ಕರವಾಗಿ ಯಾರು ಆ ಭಗವಂತನ ಸೇವೆ ಮಾಡಲ್ಲ, ಆ ಯಮದೂತರು ಕರ್ಕೊಂಡೋಗಿ ಅಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಕಷ್ಟಗಳನ್ನೆಲ್ಲ ಕೊಟ್ಟೇ ಕೊಡ್ತಾರಂತೆ. ಅದು ಸಂಶಯನೇ ಇಲ್ಲ ಅಂತ ಹೇಳ್ತಾರೆ. ಸಂಶಯ ನಾ ಸಂಶಯ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ಯಾಕೆ? ಪ್ರಹ್ಲಾದರಾಜರಾದಾಗ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನರಸಿಂಹದೇವರಿಗೆ ಅನುಗ್ರಹ ಮಾಡದಂತವ್ರು. ಆ ನರಸಿಂಹದೇವರೇ ವಿಶೇಷವಾಗಿ ಕಲಿಯುಗದಲ್ಲಿ ಅವ್ರನ್ನ ಮೆರೆಸ್ತಾ ಇದ್ದಾರಂತೆ. ವ್ಯಾಸರಾಜರಾಗಿ ಮೆರೆಸಿದ್ರು. ವ್ಯಾಸರಾಜರೇನ್ ಮಹಾನುಭಾವರವರು, ಎಂತ ಮಹಾನುಭಾವರು! ಏಳ್ನೂರ ಮೂವತ್ನಾಲ್ಕು ಮುಖ್ಯ ಪ್ರಾಣ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ಎಂತ ಮಹಾನುಭಾವರಲ್ವ. ಅಂತ ಗುರುಗಳು ಈ ಕಲಿಯುಗದಲ್ಲಿ ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಾ ಇದ್ದಾರೆ ಅಂದ್ರೆ ಎಂತ ಮಹಾನುಭಾವ. ನಾವು ನಮ್ಮ ಕ್ಷೇತ್ರ ಎಂತ ಭೂಮಿ ಅಲ್ವಾ, ರಾಮ ಜನ್ಮ ಭೂಮಿ ಎಂತಹ ಭೂಮಿ ಇದು. ಸಾಕ್ಷಾತ್ ರಾಮದೇವರೇ ಈ ಹುಟ್ಟಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನಮ್ಗೆ ಎಂತ ಜನ್ಮ, ಈ ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕ ಆಗ್ಬಿಡುತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರ ಸೇವೆಯನ್ನ ಮಾಡ್ತೀರಾ, ಯಾರು ರಾಯರ ಹತ್ರ ಮುಂದೆ ತುಪ್ಪ ದೀಪವನ್ನು ಹಚ್ತೀರಾ, ಅವರೆಲ್ಲರಿಗೂ ಅನುಗ್ರಹ ಮಾಡ್ತಾರಂತೆ. ಮನೆಯಲ್ಲಾದ್ರೂ ಅಷ್ಟೇನೆ ರಾಯರ ಫೋಟೋ ಇಟ್ಕೊಂಡು ತುಪ್ಪ ದೀಪ ಹಚ್ಚಿ ಭಗವಂತನ ಸ್ಮರಣೆಯನ್ನ ಮಾಡಿ ಇಪ್ಪತ್ತೊಂದು ನಮಸ್ಕಾರವನ್ನು ಮಾಡಿದಾಗ ನಮ್ಗೆ ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಬಗ್ಗೆ ಇರುತ್ತೆ. ಆದರೆ ನೀವೇನೇ ಒಂದು ಮಾಡಬೇಕಾದ್ರೂ ಸಂಕಲ್ಪ ಪೂರ್ವಕವಾಗಿ ಮೂರೇ ದಿನಗಳ ಮಾಡಿ ಸಾಕು. ಮೂರೇ ದಿನ, ಮೂರು ದಿನಗಳೇ ಮಾತ್ರ ಮಾಡಿ ಸಾಕು. ಆ ಮಾಡಿದಾಗ ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ನಮ್ಮ ಗುರುಗಳೇ ನಿಮ್ಮಲ್ಲಿ ನಿಂತು ಎಲ್ಲರನ್ನೂ ಉದ್ಧಾರ ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ಇಂತಹ ತುಪ್ಪ ದೀಪವನ್ನು ಯಾರು ಹಚ್ತೀರಾ ಅವರಿಗೆಲ್ಲರಿಗೂ ನಮ್ಮ ಗುರುಗಳಾಗಿರ್ತಕ್ಕಂಥ ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣ ದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ರಾಯರ ಭಕ್ತರು ಯಾರಿದ್ದೀರಾ, ರಾಯರ ಸೇವೆ ಯಾರು ಮಾಡ್ತೀರಾ, ಅವ್ರಿಗೆಲ್ಲರಿಗೂ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಗುರುಗಳಾಗಿರ್ತಕ್ಕಂಥ ಸಾಕ್ಷಾತ್ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು ಅವ್ರು ಕೇಳ್ತಾರೆ. ನರಸಿಂಹದೇವರು ಯಾಕೆ ಕೇಳ್ತಾರೆ ನರಸಿಂಹದೇವರು?
ಈ ನರಸಿಂಹದೇವರ ಒಂದು ಸ್ಮರಣೆಯನ್ನು ಯಾರು ಮಾಡ್ತೀರಾ ಪ್ರತಿ ಶನಿವಾರ, ಆ ಶನಿವಾರ ಬಂದು ನಾವು ಏನ್ ಮಾಡ್ತೀವಿ ಅಂದ್ರೆ ಏಳು ದೀಪ ಇಂಥವೆಲ್ಲವೂ ಶನೇಶ್ವರ ದೇವಸ್ಥಾನದಲ್ಲಿ ಹಚ್ತೀವಿ ನಾವು. ಅಲ್ಲಿ ಹಚ್ಚೋದಕ್ಕೆ ಅದ್ರಲ್ಲಿ ತೊಂದರೆ ಇಲ್ಲ, ಹಚ್ಚಬೇಕು ಅದನ್ನೆಲ್ಲ, ಹಚ್ಚಿದ್ರೆ ಒಳ್ಳೇದದು, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆದ್ರೆ ನವಗ್ರಹ ದೇವಸ್ಥಾನಕ್ಕೆ ಹೋದಾಗ ಆ ನವಗ್ರಹ ದೇವಸ್ಥಾನದ ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶು ರಾಹುವೇ ಕೇತುವೇ ನಮಃ, ಈ ಮಂತ್ರವನ್ನು ಜಪ ಮಾಡಿ ಪ್ರಾರ್ಥನೆಯನ್ನು ಮಾಡಿ. ಈ ಮಂತ್ರದಿಂದ ಆ ಭಗವಂತ ನಮ್ಗೆ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರವಾಗಿ ಈ ನರಸಿಂಹದೇವರು ಈ ಒಂಬತ್ತು ನವಗ್ರಹಕ್ಕೂ ಅಧಿಪತಿ ಆಗಿರ್ತಕ್ಕಂಥ ರೆಡ್ಡು ಅವರೇ ನರಸಿಂಹದೇವರು. ಆ ನರಸಿಂಹದೇವರ ಅನುಗ್ರಹ, ಆ ನರಸಿಂಹದೇವರು ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ಬೆರೆಸ್ತಾ ಇದ್ದಾರಲ್ಲ, ಇಂಥವ್ರೆಲ್ಲರೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರು ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಪ್ರತಿಯೊಬ್ಬರು ಈ ದೀಪವನ್ನು, ತುಪ್ಪ ದೀಪವನ್ನು ಯಾರು ಹಚ್ತೀರಾ ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲರಿಗೂ ಸಿದ್ಧಿ ಮಾಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ರಾಯರ ಅನುಗ್ರಹ ಚಾನಲ್ ಪ್ರತಿಯೊಬ್ಬರು ನೋಡಿ, ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಕಷ್ಟಗಳು ಏನೇ ತೊಂದರೆಗಳಿದ್ರು ನಮ್ಮ ರಾಯರಲ್ಲಿ ಕೇಳಿ, ಅದರಲ್ಲೂ ನಿಮ್ಮ ಕುಲದೇವರಾಗಿರ್ತಕ್ಕಂಥ ನರಸಿಂಹದೇವರಲ್ಲಿ ಕೇಳಿ, ನಿಮ್ಮ ಕುಲದೇವರಾಗಿರ್ತಕ್ಕಂಥ ಶ್ರೀನಿವಾಸ ದೇವರಲ್ಲಿ ಕೇಳಿ, ನಿಮ್ಮ ಕುಲದೇವರಾಗಿರ್ತಕ್ಕಂಥ ನಮ್ಮ ರುದ್ರದೇವರಲ್ಲಿ ಕೇಳಿ, ಹನುಮಂತ ದೇವರಿದ್ದಾರೆ, ಇಂಥವರೆಲ್ಲರನ್ನು ಕೇಳಿ ನಮ್ಮಲ್ಲಿರ್ತಕ್ಕಂಥ ಯಾವುದೇ ಒಂದು ಚಿಕ್ಕದಾಗಿ, ಯಾಕೆಂದ್ರೆ ಹಂಸನಾಮ ಪಕ್ಷಿಯಾಗಿ ಹಾಲು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿ ಯಾವುದೇ ಒಂದು ಕೆಟ್ಟ ಗುಣಗಳಿರುತ್ತೆ, ಆ ಕೆಟ್ಟ ಗುಣಗಳೆಲ್ಲ ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳು.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।